ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹುಕ್ಕೇರಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮದಮಕನಾಳ ರಸ್ತೆ ಪಕ್ಕದಲ್ಲಿ ಇರುವ ರೈತರು ಬಾವಿಗೆ ಶಾಸಕರಾದಂತಹ ನಿಖಿಲ್ ಕತ್ತಿ ಏಗೋಡೆ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ಮಾಡಿ ಚಾಲನೆಯನ್ನ ನೀಡಿದ್ರು. ಇನ್ನು ಈ ಶುಭ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕರು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A9 news Belagavi.
ನಮ್ಮ ಹುಕ್ಕೇರಿ ಪಟ್ಟಣದಿಂದ ಮದಿಮಕನ ಊರಿಗೆ ಹೋಗುವಂಥ ರಸ್ತೆಯಲ್ಲಿ ಬರುವಂಥ ರಸ್ತೆ ದಂಡಿಗೆ ಬರುವಂಥ 4 ಬಾವಿಗಳಿಗೆ ಪ್ರೊಟೆಕ್ಷನ್ ವಾಲನ್ನು 40 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಈ ಮದಿಮಕನಾಳ್ ಹಾಗೂ ಹುಕ್ಕೇರಿ ಗ್ರಾಮದ ಹುಕ್ಕೇರಿ ಪಟ್ಟಣದ ಎಲ್ಲ ನಿವಾಸಿಗಳಿಗೆ ಒಂದು ಮನವಿ, ತಾವೇ ಮುನ್ನಿತ್ತು ಒಳ್ಳೆ ರೀತಿಯ ಕೆಲಸ ಮಾಡ್ಕೊಳ್ಳಿ. ಯಾಕಂದ್ರೆ ದಿವಸ ಈ ರಸ್ತೆ ಮೇಲೆ ಸಂಚಾರ ನೀವೇ ಮಾಡ್ತೀರಿ, ನಿಮ್ಮ ಸಲುವಾಗಿ ಮಾಡುವಂಥ ಕೆಲಸ ಇದು. ಒಳ್ಳೆ ರೀತಿಯಿಂದ ಮಾಡ್ಕೊಂಡ್ರೆ ತಮಗೆ ಒಳ್ಳೇದಾಗುತ್ತೆ ಹೇಳಕ್ಕೆ ಇಚ್ಛೆ.
ತಮ್ಮ ತಂದೆಯವರ ಒಂದು ಕನಸಿನ ಒಂದು ಈ ಉದ್ಯಾನ ಕಾಶಿ ಅಂತ ಏನು ನಿರ್ಮಾಣ ಮಾಡ್ತಾ ಇದ್ದಾರೆ, ಈ ಸುತ್ತಮುತ್ತ ಹಳ್ಳಿ ಸೇರಿದಂತೆ ಹುಕ್ಕೇರಿ ಪಟ್ಟಣದಿಂದ ನೂರಾರು ಗಾಡಿಗಳು ಇಲ್ಲಿಂದ ಸಮೀಪ ಅಂತ ಹೋಗ್ತಾರೆ ಸರ್. ಇದು ಅಗಲೀಕರಣಕ್ಕೆ ಏನಾದರೂ ಒಂದು ಕ್ರಮ ಒಂದು
ಈಗ ನೋಡ್ರಿ, ಆಗ ರಸ್ತೆ ಅಗಲೀಕರಣ ಮಾಡಕ್ಕೆ ನಾವು ಒಬ್ಬೋದು, ಎಲ್ಲರೂ ಒಬ್ಬಬೇಕು, ರೈತ ಒಬ್ಬೇಕು ಪೈಲ. ಯಾಕಂದ್ರೆ ಅವ್ರ ಜಾಗ ಬಿಟ್ಟು ಕೊಡಬೇಕು. ಜಾಗ ಯಾವ ತಕರಾರು ಯಾವುದು ಇಲ್ಲ ಅಂದ್ರೆ ವೈಂಡಿಂಗ್ ಮಾಡಕ್ಕೆ ಪ್ರಪೋಸಲ್ ನಾವು ರೆಡಿ ಮಾಡಿ ಕಳಿಸ್ತೀವಿ ಸರ್.
ಆನಂದ ಬರೋ,
ಅವ್ ಮತ್ತೊಂದೇನು ಲೆಟರ್ ಹಿಡ್ಕೊಂಡ್ ತಿರ್ಗಿ ಹೇಳದ ನಾವು. ಆಯ್ತಿಲ್ಲ. 5 ಪೆಟ್ ಕಾಂಟ್ರಾಕ್ಟರ್ ಹೆಲ್ಪ್ ಮಾಡ್ರು.